ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಪ್ರೋಮೋ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಇನ್ನೊಂದು ಕೆಲವೊಂದು ವಿಷಯಗಳಿದೆ. ಅದೇನು ಅಂತಂದರೆ, ಇದೇನು ಬಿಗ್ ಬಾಸ್ ಶೋನ ಅಥವಾ ಧಾರಾವಾಹಿನ ಏನು ಅಂತ ಅರ್ಥ ಆಗ್ತಿಲ್ಲ ನನಗೆ. 9 ಸೀಸನ್ಗಿಂತ ಈ ಸೀಸನ್ ಏನೋ ಸ್ಪೆಷಲ್ ಅಂತ ಹೇಳಿದ್ರು, ದರಿದ್ರ ಸ್ಪೆಷಲ್ ಇದೆ ನನ್ನ ಪ್ರಕಾರ. ಏನು ಎಲಿಮಿನೇಟ್ ಆದಂಥ ಸ್ಪರ್ಧಿಗಳನ್ನೆಲ್ಲ ಮತ್ತೆ ತಿರ್ಗಾ ಬಿಗ್ ಬಾಸ್ ಮನೆ ಒಳಗಡೆ ಬಿಡುವಂಥದ್ದು, ಏನಕ್ಕೆ ಎಲಿಮಿನೇಟ್ ಮಾಡಬೇಕು, ಮತ್ತೆ ತಿರ್ಗಿ ಏನಕ್ಕೆ ವಾಪಸ್ ಕರ್ಕೊಂಡ್ಬರ್ಬೇಕು ಅವ್ರಿಗೆ, ಅರ್ಥನೇ ಆಗ್ತಾಯಿಲ್ಲ ನನಗೆ. ಅದು ಓಕೆ, ಗೆಸ್ಟಾಗಿ ಬರ್ತಾರ ಹೋಗ್ತಾರ ಅಂದರೆ ಓಕೆ, ಕಂಟಿನ್ಯೂಸ್ ಆಗಿ ಮೇ ಬಿ ಇರ್ತಾರೆ ಅಂತ ಅನ್ಸುತ್ತೆ ನನಗೆ. 9 ಸೀಸನ್ಗಿಂತ ಹಿಂದೆ ಇತ್ತು ಆ ಚಾರ್ಮ್ ಅಂತೂ ಈ ಬಿಗ್ ಬಾಸ್ ಸೀಸನ್ 10 ಸ್ವಲ್ಪನೂ ಇಲ್ಲ. ಡೈರೆಕ್ಟರ್ ಯಾವನೋ, ಅದನ್ನು ನೋಡ್ಕೊಂತಿರೋನು ಯಾವನೋ, ದೇವ್ರಣೆಗೂ ಗೊತ್ತಿಲ್ಲ. ಬಿಗ್ ಬಾಸ್ ಅಂತೂ ಅನ್ನಿಸ್ತಾನಲ್ಲ, ಸುಮ್ಮನೆ ಹಾಕೊಂಡು ರಬ್ಬರ್ ಹೇಳ್ದಂಗೆ ಎಳಿತಿದ್ದಾರೆ. ಅಲ್ಲಿರೋರಿಗಾದ್ರೂ ಏನು ವ್ಯಾಲ್ಯೂ ಇದೆ? ಅದೊಂದು ಕಪ್ ಕೊಡ್ತೀರಾ, ಅದೊಂದು 50 ಲಕ್ಷ ಕೊಡ್ತೀರಾ, ಇವ್ರಿಗೆ ವೀಕ್ಲಿ ಪೇಮೆಂಟ್ ಮತ್ತೆ ಸಿಗುತ್ತೆ. ಏನು ನಡೀತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಬಿಗ್ ಬಾಸ್ ಅಂತ ಅನ್ನಿಸ್ತಾನೆ ಎಲ್ಲ ಇದು. ನನಗೆ ಯಾವುದೋ ಒಂದು ಧಾರಾವಾಹಿ ನೋಡ್ತಾ ಇದೀವಿ ಅನ್ನೋ ರೇಂಜಲ್ಲಿ ಬರ್ತಿದೆ. ಅದೇ ಅದು ಫಸ್ಟಿಂದ ಅದು ಇದೆ ಆಲ್ರೆಡಿ, ಎಮೋಷ್ನಲ್ ಆಗಿ ಆಡೋದು, ಅದು ಅಳೋದು, ಕರೆಯೋದು ಅದು ಇದೆ. ಬಟ್ ಅದನ್ನು ಸಹಿಸ್ಕೋಬೋದು. ಇದನ್ನು ಕೆಲವೊಂದು ಅದರಲ್ಲಿ ಇರಿಟೇಟಿಂಗ್ ಕ್ಯಾರೆಕ್ಟರ್ಗಳಿದ್ದಾವೆ. ಆ ಈಶಾನ್ಯನ ಏನಕ್ಕಪ್ಪ ಕರೆಸಿದ್ದಾರೆ ಅವಳನ್ನ, ಏನು ದೊಡ್ಡ ಸಾಧನೆ ಮಾಡಿದಾಳೆ, ಏನು ಕಿತ್ತಾಕಿದ್ದಾಳೆ ಅಂತ ಹೇಳ್ಬಿಟ್ಟು ಈ ಥರ ತಂದು ಕೂರಿಸಿದಾರೆ, ಅರ್ಥ ಆಗ್ತಿಲ್ಲ ನನಗೆ. ಬ್ಯಾಡ್ ವರ್ಡ್ಸ್ ಕೆಲವೊಂದೆಲ್ಲ ಹೋಗ್ತಿದೆ, ಒಪ್ಕೊತೀನಿ. ಬಟ್ ಆದರೆ ಪ್ರತಾಪನ ಅಷ್ಟೊಂದು ಡೈರೆಕ್ಟಾಗಿ ಬಂದ್ಬಿಟ್ಟು ಕಾಗೆ ಸಿಂಪತಿ ಕಾರ್ಡು, ಕಾಗೆ ಏನೇನೋ ಮಾತುಗಳೆಲ್ಲ ಆಡಿದ್ಲು. ಅಷ್ಟೊಂದು ಮಾತಾಡುವಂಥ ಅವಶ್ಯಕತೆ ಐತೆ? ಅವ್ನು ಏನೋ ಯೂಸ್ ಮಾಡಿದ್ದಾನೆ, ಸಿಂಪತಿ ಕಾರ್ಡ್ ಯೂಸ್ ಮಾಡಿದ್ದಾನೆ, ಕಾಗೆ ಇದ್ದಾನೆ, ಏನೋ ಇದ್ದಾನೆ, ಓಕೆ ಒಪ್ಕೊಳ್ಳೋಣ. ಆದರೆ ಹೊರಗಡೆಯಿಂದ ಎಲ್ಲ ನೋಡ್ಕೊಂಡು ಬಂದು ಅವ್ನು ಡೈರೆಕ್ಟಾಗಿ ಆ ಒಂದು ಓವರ್ ಆ್ಯಟಿಟ್ಯೂಡಲ್ಲಿ ಹೇಳುವಂಥದ್ದಾ? ಅಟ್ಲೀಸ್ಟ್ ಅವ್ನು ಸೈಲೆಂಟ್ ಆಗೋದು ಇದ್ದಾನೆ. ಹೊರಗಡೆ ಏನೇನು ಮಾಡಿದಾನೆ ನಮಗೂ ಅವನ ಮೇಲೆ ಬೇಜಾರಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ನೀನು ಹೊರಗಡೆ ನೋಡ್ಕೊಂಡು ಬಂದಿದ್ದಾದ್ಮೇಲೆ ಅಷ್ಟೊಂದು ಓವರ್ ಆಗುವಂಥದ್ದು ಅವಶ್ಯಕತೆ ಇದೆ ಅವನ ಮೇಲೆ? ನಿಜವಾಗ್ಲೂ ಇರಿಟೇಟಿಂಗ್ ಅಂದ್ರೆ ಇರಿಟೇಟಿಂಗ್ ಆಗ ಹೇಳೋ ರೀತಿ ಇರುತ್ತೆ. ನೀವು ಸಿಂಪತಿ ಕಾರ್ಡ್ ಸೈಲ್ ಅಳ್ತಾ ಇದ್ದೀರಾ, ಹಂಗೆ ಮಾಡ್ತಾರೆ ಹೇಳೋ ರೀತಿ ಇರುತ್ತೆ. ಯಾರ್ಯಾರು ಬಂದಿದ್ದಾರೆ ಎಲ್ಲ ಬಿಗ್ ಬಾಸ್ ಮನೆ ಒಳಗಡೆಗೆ, ಅಲ್ಲಿ ಜಾಸ್ತಿ ಹೆಚ್ಚಿಗೆ ಡ್ಯಾಮೇಜ್ ಆಗೋದು ವಿನಯ್ಗೆನೆ. ಯಾಕಂತಂದ್ರೆ ವಿನಯ್ ಇವಾಗ ರೀಸೆಂಟಾಗಿ ನೋಡೋಕೆ ತಂಪಡಿತಾವ್ ಚೆನ್ನಾಗಿ ಆಡ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ತಿರ್ಗಾ ಈ ಗ್ಯಾಂಗ್ ಎಲ್ಲ ಬಂದಾದ್ಮೇಲೆ ತಿರ್ಗಾ ಪಾಪರೆಡ್ಡಿ ಪಾಳ್ಯ ಗ್ಯಾಂಗು, ಈ ಒಂದು ಸ್ಟ್ರಾಟಜಿ ಕುತಂತ್ರಿ ಗ್ಯಾಂಗು ಅನ್ನೋ ಹೆಸರು ಬರುತ್ತೆ. ಅಲ್ಲಿ ಪ್ರಾಬ್ಲಮ್ ಆಗೋದು ಇವ್ರು ಯಾರಿಗೂ ಅಲ್ಲ, ವಿನಯ್ಗೆ ಪ್ರಾಬ್ಲಮ್ ಆಗೋದಲ್ಲಿ. ಇನ್ನು ಈ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಯಾರೋ ನಮ್ಮ ಸ್ನೇಹಿತವರು ಅಲ್ಲಿ ವಿನಯ್ಗೆ ಒಂದು ಈ ಬಿಗ್ ಬಾಸ್ ಶೋನ ಗೆಲ್ಲಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ರತ ಅವ್ರಿಗೆ ಕೆಲವೊಂದು ಮಾತುಗಳನ್ನ ಹೇಳ್ತಿದ್ದಾರೆ. ನೀವೆಲ್ಲೋ ಕಳೆದೋಗಿದ್ದೀರಾ, ಎಲ್ಲೋ ಡಿಮೋಟಿವೇಟ್ ಆಗಿದ್ದೀರಾ, ಸೊ ನಿಮ್ಮನ್ನ ಗೇಮ್ನ ನೀವು ಆಡಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಗೇನ್ ನಮ್ರತ ಅವರ ಸ್ನೇಹಿತವ್ರಿಗೆ ಒಪ್ಪೋದೆಲ್ಲ, ಅವ್ರು ಯಾವ ಫ್ರೆಂಡು ಇಲ್ಲ, ಯಾವ ಲವರು ಇಲ್ಲ, ಏನೂ ಇಲ್ಲ. ಕಾರ್ತಿಕನ್ ಯಾವ ಮಟ್ಟದಲ್ಲಿ ನೋಡ್ತಾರೆ, ಸೊ ನಾವು ಸ್ನೇಹಿತನ ಯಾವ ಒಂದು ಮಟ್ಟದಲ್ಲಿ ನೋಡಲ್ಲ. ಅದನ್ನು ಸ್ನೇಹಿತ ಅರ್ಥ ಮಾಡ್ಕೊಬೇಕಾಗಿತ್ತು, ಮೊದಲೇ ಅರ್ಥ ಮಾಡ್ಕೊಬೇಕಾಗಿತ್ತು. ಇವಾಗ ಬಿಗ್ ಬಾಸ್ ಮನೆ ಹೊರಗಡೆ ಹೋಗಿ ಮತ್ತೆ ಒಳಗಡೆ ಬಂದಿದ್ದಾರೆ. ತಿರ್ಗಾ ನಮ್ರತ ನೀನು ಗೆಲ್ಲಬೇಕು, ನಿಮ್ಮ ಆ ಗೆಲುವನ್ನು ನೋಡಲಿಕ್ಕೆ ಫಸ್ಟ್ ನಾನು ಕಾಯ್ತಾ ಇರ್ತೀನಿ. ಇವೆಲ್ಲ ಏನಕ್ಕೆ ಬೇಕು ಸ್ನೇಹಿತಗೆ? ಅವಳು ಕ್ಯಾರೆ ಅನ್ನಲ್ಲ ಅಂದಮೇಲೆ ಸ್ನೇಹಿತಿಗೆ ಇದೆಲ್ಲ ಏನು ಬೇಕು? ನಿಜವಾಗ್ಲೂ ಒಂದು ಚೂರಾದ್ರೂ ಸ್ವಾಭಿಮಾನ ಅನ್ನೋದಿರಬೇಕು. ನೀವು ಚೆನ್ನಾಗಿ ಆಡ್ತಾ ಇಲ್ಲ ಅಂದ್ರೆ ಆಡ್ತಾ ಇಲ್ಲ ಅಂತ ಹೇಳ್ಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಡಿಮೋಟಿವೇಟ್ ಆಗಿದ್ದೀರಾ, ನೀವು ಗೆದ್ರೆ ಅಷ್ಟು ಖುಷಿ ಪಡುವಂಥ ವ್ಯಕ್ತಿ, ನನ್ನಷ್ಟು ಖುಷಿ ಪಡುವಂಥ ವ್ಯಕ್ತಿ ಇನ್ನೂ ಯಾರು ಬೇರೆ ಇರೋದಿಲ್ಲ ಅನ್ನೋದು ಅಂತ ಡೈಲಾಗ್ ಎಲ್ಲ ಏನಕ್ಕೆ ಬೇಕು? ಒಬ್ಬರು ನಮ್ಮನ್ನ ತಿರಸ್ಕಾರ ಮಾಡಿದಾರ, ಬಿಟ್ಬಿಡ್ಬೇಕು ಅವ್ರನ್ನ, ನಾವು ಕ್ಯಾರೆ ಅನ್ಬಾರ್ದು ಅಂತವ್ರನ್ನ. ಸೊ ಆ ಕ್ಯಾರೆಕ್ಟರ್ ಇರ್ಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಸ್ವಾಭಿಮಾನ ಎಲ್ಲ ಬಿಟ್ಬಿಟ್ಟು ತಿರ್ಗಾ ಅವ್ರಿಗೆ. ಆ್ಯಂಡ್ ನಮ್ರತ ಅಷ್ಟೇನೆ, ಅವ್ರು ಏನೋ ಒಂದು ಹೇಳಿದಾರೆ ಅಂದಮೇಲೆ ಅದನ್ನ ತೊಗೊಳ್ಬೇಕು ಅಥವಾ ಇಷ್ಟ ಇದ್ರೆ ತೊಗೊಬೇಕು, ಇಲ್ಲಾಂದ್ರೆ ಬಿಟ್ಬಿಡ್ಬೇಕು. ಈ ಕಿವಿಗಿಂದ ಕೇಳಿ ಈ ಕಿವಿಗೆ ಬಿಡಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಅಳೋದು, ಆಮೇಲೆ ಎಷ್ಟು ಜನರನ್ನ ಗೆಲ್ಲಿಸ್ತೀರಾ, ವಿನಯನು ಗೆಲ್ಲಿಸ್ತೀರಾ, ನನ್ನ ಗೆಲ್ಲಿಸ್ತೀರಾ, ಎಷ್ಟು ಜನ ಗೆಲ್ಲಿಸ್ತೀರಾ ನೀವು? ಸೊ ಈ ಥರದ್ದೆಲ್ಲ ಮಾತುಗಳನ್ನ, ಆಮೇಲೆ ಫ್ರೆಂಡ್ಶಿಪ್ ಇದ್ದಿದ್ದು ಹಾಗೆ, ನೀವೇನು ಫ್ರೆಂಡ್ಶಿಪ್ ಸ್ನೇಹಿತಗೆ ಏನು ಕೊಟ್ಟೇ ಇಲ್ಲ ನೀವು. ಹಂಗೆ ನೋಡೋಕೆ ಹೋದ್ರೆ ಏನು ಕೊಟ್ಟಿಲ್ಲ ನೀವು ಸ್ನೇಹಿತಿಗೆ. ಸ್ನೇಹಿತ ನಿಮ್ಗೆ ಎಷ್ಟೊಂದು ಕೊಟ್ಟಿದ್ದಾನೆ, ಬಟ್ ನೀವು ಸ್ನೇಹಿತಿಗೆ ಏನು ಕೊಟ್ಟಿಲ್ಲ. ನೀವು ಓನ್ಲಿ ನಿರೀಕ್ಷೆ ಮಾಡ್ತಿದ್ರೆ ಅವನಿಂದ, ನಿಮ್ಮ ಕಡೆಯಿಂದ ಏನು ಕೊಟ್ಟಿಲ್ಲ ನೀವು. ನೀವೇನೋ ಇವಾಗ ಕಾರ್ತಿಕ್ ಜೊತೆ ಚೆನ್ನಾಗಿದ್ರ, ಅದೇ ಕಾರ್ತಿಕ್ ಅದೇ ಸ್ನೇಹಿತನ ಕಂಪೇರ್ ಮಾಡಿದ್ರೆ ಸ್ನೇಹಿತ ಎಷ್ಟು ನಿಮ್ಮ ಹಿಂದೆ ಬಿದ್ದಿದ್ದಾನೆ ಅಂತ ಅದು ಸ್ನೇಹಿತಗೆ ಗೊತ್ತಿದೆ, ಅದು ಇಡೀ ಕರ್ನಾಟಕ ಜನತೆ ನೋಡಿದೆ. ಬಟ್ ನೀವು ಕಾರ್ತಿಕ್ಗೆ ಅದು ಕೈ ಹಿಡ್ಕೊಂಡ್ರೆ ಅದೇನೋ ಕಂಫರ್ಟೇಬಲ್ ಫೀಲ್ ಮಾಡ್ತೀನಿ, ಅದೆಲ್ಲ ಡೈಲಾಗ್ಗಳೆಲ್ಲ ಹೊಡೆದ್ರಿ. ಸೊ ಓಕೆ, ಅದು ನಿಮ್ಮ ನಿಮ್ಮ ಒಂದು ದೃಷ್ಟಿಕೋನದಲ್ಲಿ ನಿಮ್ಗೆ ಅದು ಯಾವ್ದು ಕಂಫರ್ಟ್ ಇರುತ್ತೆ ಅದು ಓಕೆ. ಆದರೆ ನೀವು ಸ್ನೇಹಿತರಿಂದ ನಿರೀಕ್ಷೆ ಮಾಡುವಂಥದ್ದು, ಈ ಥರ ಮಾತುಗಳಾಡುವಂಥದ್ದು ನಿಜವಾಗ್ಲೂ ಬುಲ್ಶಿಟ್. ಅವಾಗೆಲ್ಲ ಕೆಲವೊಂದು ಮಾತುಗಳೆಲ್ಲ ಬಂತು. ಸೊ ವಿನಯ್ ಅಂತ ಹೇಳಿದ್ದು ನನ್ನ ಪ್ರಕಾರ ಓಕೆ. ಅಲ್ಲಿ ಕಂಪೇರ್ ಮಾಡಿದ್ರೆ ಓಕೆ, ಒಂದು ಅವ್ರಿಗೆ ಇಷ್ಟ ಇದ್ದಾರೆ, ಆಮೇಲೆ ಗೆಲ್ಲುವಂಥ ಎಲ್ಲ ಅರ್ಹತೆ ಕೂಡ ವಿನಯ್ಗಿದೆ, ಕೆಲವೊಂದು ಬ್ಯಾಡ್ ವರ್ಡ್ಸ್ಗಳನ್ನ ಯೂಸ್ ಮಾಡಿರೋದು ಬಿಟ್ಟರೆ. ಸೊ ಅದು ಬಿಟ್ಟರೆ ನನಗೇನು ಪ್ರಾಬ್ಲಮ್ ಅಂತ ಅನ್ಸಿಲ್ಲ ಸ್ನೇಹಿತ ಕಡೆಯಿಂದ. ಬಟ್ ಅದೇ ನಮ್ರತ ನಮ್ರತ ಅಂತ ಹೋಗೋದು ಬಿಟ್ಬಿಟ್ರೆ ಅವ್ರಿಗೆ ಹೊರಗಡೆನೂ ಒಳ್ಳೇದಾಗುತ್ತೆ. ಇಲ್ಲ ಅಂತಂದರೆ ತಿರ್ಗಾ ಅದೇ ಒಂದು ಕಮೆಂಟ್ಗಳು ಪಾಸ್ ಆಗ್ತಾ ಹೋಗುತ್ತೆ. ಸೊ ಅದನ್ನ ಬಿಡಬೇಕು ಅಂತ ನನಗೆ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸದ್ಯಕ್ಕೆ ವಿಡಿಯೋ ಅಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.